ಅವ್ವಳ ತರ ಇರೋ ನನ್ನ ಹೆಂಡತಿ ಏದೇನ್ ತರ ತೋಟದಲ್ಲಿ ಆಟ ಆಡ್ತಾ ಇದ್ಲು. ಆಗ ಒಂದು ಪುಟಾಣಿ ಹಾವು ಬಂದು ಆ ಹಣ್ಣು ತಿನ್ನುವ ಅಂತು. ಆಗ ಅವಳು ನನ್ನ ನೆನ್ಸ್ಕೊಂಡು ನನ್ಗೂ ಕೊಟ್ಲು. ಬರ್ಗೆಟ್ಟಿದ್ ನಾನು ಬಾಯಿನ ಹಾಕೇ ಬಿಟ್ಟೆ. ಆ ತರ ಬೇಡ, ಜ್ಯೂಸ್ ಮಾಡಿ ಕುಡಿಯೋಣ ಅಂದ್ಲು. ಅದು ಕುಡ್ದ ಮೇಲೆ ಒಂದು ಮಗು ಸಿಕ್ತು. ಆ ಮಗು ನನ್ನ ಹೆಂಡ್ತಿನ ನೋಡಿ ಇಲ್ಲೇನೋ ಸಮಸ್ಯೆ ಇದೆ ಅಂತು. ಮ್ಯಾಚಿಂಗೇ ಆಗ್ತಾ ಇಲ್ಲ. ಹಣ್ಣು ತಿನ್ನುವಾಗ ದೇವ್ರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಬಿಟ್ಟೆ. ನಾನು ತಿನ್ಬಾರ್ದು ಅಂದ್ರು ತಿಂತಾ ಇದೀಯಾ ಅಂತ ಬೈದ್ರು. ನೀನು ಬೆಂಗಳೂರು ಟ್ರಾಫಿಕ್ ಅಲ್ಲಿ ಡ್ರೈವರ್ ಆಗಿ ಬೆವ್ರು ಸುರ್ಸ್ಕೊಂಡು ಕೆಲಸ ಮಾಡು ಅಂತ ಆಶೀರ್ವಾದ ಮಾಡೇ ಬಿಟ್ರು.
Oh my God.
ಕಷ್ಟ ಬಿದ್ದು ಕೆಲಸ ಮುಗಿಸಿ ಮನೆಗ್ ಬಂದೆ. ಮಾಡೋದೆಲ್ಲ ಮಾಡಿ ನನ್ಗೇನು ಗೊತ್ತಿಲ್ಲ ಅನ್ನೋ ತರ ನಗ್ತಾ ಬಾಕ್ಲು ತಳೆದ್ಲು ನನ್ನ ಹೆಂಡ್ತಿ. ಆ ನಗುನ ನೋಡಿ ಐಸ್ ತರ ಕರ್ಗೋಯ್ತು ನನ್ನೆಲ್ಲ ಚಿಂತೆ.